Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. H-1B visa, non immigrant visa ಅಂದ್ರೆ ಕೆಲವು ತಿಂಗಳು ಅಥವಾ ವರ್ಷಗಳು ಅಮೆರಿಕದ ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡುವ ಉದ್ದೇಶಕ್ಕೆ ಕೊಡುವ ಅನುಮತಿ. ಇದಕ್ಕಿರುವ ವರ್ಷದ ಮಿತಿ ಹಾಗೂ ಅದರಲ್ಲಿ ಅಮೆಜಾನ್, ಮೈಕ್ರೋಸಾಫ್ಟ್, ಗೂಗಲ್, TCS ಹಾಗೂ ಆಪಲ್ನಂತಹ ಸಂಸ್ಥೆಗಳು ಅತಿ ಹೆಚ್ಚು ವೀಸಾಗಳನ್ನು ಪಡೆದು ಭಾರತೀಯ ಉದ್ಯೋಗಿಗಳ ನೇಮಕಾತಿ ಮಾಡಿವೆ. ಇದರಿಂದಾಗಿ ಅಮೆರಿಕದ ಸ್ಥಳೀಯರ ಉದ್ಯೋಗಕ್ಕೆ ಪೆಟ್ಟು ಬೀಳುತ್ತಿರುವ ಆರೋಪಗಳು ಕೇಳಿಬರುತ್ತಿವೆ. ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಹಲವು ನಾಯಕರು H-1B visa ಪ್ರಕ್ರಿಯೆಯಲ್ಲಿ ಬದಲಾವಣೆ ತರುವ ಪ್ರಸ್ತಾಪವನ್ನ ಮಾಡಿದ್ದಾರೆ. ಈ ನಡುವೆ ಈ ವರ್ಷದ ಉದ್ಯೋಗ ಆಧಾರಿತ ವಲಸೆ ವೀಸಾ ಕೋಟಾಗಳು ಅದಾಗಲೇ ಸಂಪೂರ್ಣ ಭರ್ತಿಯಾಗಿವೆ. EB ಕ್ಯಾಟಗರಿಯಲ್ಲಿ ಬಹುತೇಕ ವೀಸಾ ಅನುಮೋದನೆಗಳು ಪೂರ್ತಿಯಾಗಿವೆ. ಇನ್ನು ಈಗಾಗಲೇ ಅರ್ಜಿ ಹಾಕಿ ಕಾಯುತ್ತಿರುವವರು ತಮ್ಮ ಸರದಿ ಮುಂದಿನ ವರ್ಷದ ಆವೃತ್ತಿಯಲ್ಲಾದರೂ ಬರಲಿ ಅಂತ ಎದುರು ನೋಡ್ತಿದ್ದಾರೆ. ಅಂದಹಾಗೆ EB-3 ಮತ್ತು EW visa ಕೆಟಗರಿಗಳ ವಾರ್ಷಿಕ ಮಿತಿಯು ಮುಗಿದಿರುವುದಾಗಿ ಅಮೆರಿಕದ ವಿದೇಶಾಂಗ ಇಲಾಖೆಯು ಪ್ರಕಟಿಸಿದೆ.
EB-1, EB-2, EB-3 close. ತಿಂಗಳ ಮುಂಚೆಯೇ ಕೋಟ ಮುಕ್ತಾಯ.
ಅಮೆರಿಕದ ವಲಸೆ ವೀಸಾಗಳಲ್ಲಿ ಎಂಪ್ಲಾಯ್ಮೆಂಟ್ ಬೇಸ್ಡ್ ವರ್ಗಕ್ಕೆ ಹೆಚ್ಚಿನ ಆದ್ಯತೆ ಇದೆ. ಹಾಗೆ ಈ ವರ್ಗದಲ್ಲಿ ಭಾರತೀಯರು ಸೇರಿದಂತೆ ಹಲವು ರಾಷ್ಟ್ರಗಳ ಉನ್ನತ ಮಟ್ಟದ ಉದ್ಯೋಗಿಗಳು, ತಜ್ಞರು ಹಾಗೂ ಉದ್ಯಮಿಗಳು ವೀಸಾಗೆ ಅರ್ಜಿ ಹಾಕ್ತಾರೆ. ಶಾಶ್ವತವಾಗಿ ಅಮೆರಿಕದಲ್ಲಿ ಉಳಿಯೋಕೆ EB visa ಮಾರ್ಗವೇ ಉತ್ತಮ ಅನ್ನೋದು ಹಲವರ ಅನುಭವ. ಈ ಮೂಲಕ ಗ್ರೀನ್ ಕಾರ್ಡ್ ಪಡೆಯುವ ಮಾರ್ಗವು ಬಹಳ ಬೇಗ ತೆರೆದುಕೊಳ್ಳುತ್ತೆ. ಆದರೆ ಕಂಪನಿಯೇ ಸ್ಪಾನ್ಸರ್ ಮಾಡುವ EB-1, EB-2 ವೀಸಾದಿಂದ ಸಿಗುವ ಗ್ರೀನ್ ಕಾರ್ಡ್ನ ಸಂದರ್ಶನಕ್ಕೂ 3.5 ವರ್ಷದಿಂದ 4 ವರ್ಷ ಕಾಯಬೇಕಾದ ಸ್ಥಿತಿ ಇದೆ. ಉಳಿದ ಕೆಟಗರಿಗಳಲ್ಲೂ 5-6 ವರ್ಷದಿಂದ ಹಿಡಿದು 12-13 ವರ್ಷಗಳವರೆಗೂ ಕಾಯಬೇಕಾದ ಸ್ಥಿತಿ ಇದೆ. ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಅರ್ಜಿಗಳು ಗ್ರೀನ್ ಕಾರ್ಡ್ಗೆ ಹರಿದು ಬರುತ್ತಿವೆ. ಎಷ್ಟೇ ಸಂಖ್ಯೆಯಲ್ಲಿ ಅರ್ಜಿಗಳು ಬಂದರೂ ಕೂಡ ವರ್ಷಕ್ಕೆ ನಿಗದಿತ ಸಂಖ್ಯೆಯ ಗ್ರೀನ್ ಕಾರ್ಡ್ಗಳನ್ನಷ್ಟೇ ಕೊಡಲಾಗುತ್ತಿದೆ. ಹಾಗೆ ಅದರಲ್ಲಿ ಯಾವ ದೇಶದ ವಲಸಿಗರಿಗೆ ಎಷ್ಟು ಸಂಖ್ಯೆಯ ವೀಸಾಗಳನ್ನ ಕೊಡಬೇಕು ಅನ್ನೋ ಮಿತಿಯನ್ನು ಅನುಸರಿಸಲಾಗ್ತಿದೆ. 2025ರ ವೀಸಾ ವಿತರಣೆಯಲ್ಲಿ EB ವರ್ಗದ ಬಹುತೇಕ ಕೋಟಾ ಮುಕ್ತಾಯವಾಗಿದೆ. ಈಗಾಗಲೇ EB-1, EB-2, EB-3 ಮತ್ತು EW ವೀಸಾಗಳ ಕೋಟಾ ಪೂರ್ಣಗೊಂಡಿರುವುದಾಗಿ ವಿದೇಶಾಂಗ ಇಲಾಖೆಯು ಪ್ರಕಟಿಸಿದೆ. ಸೆಪ್ಟೆಂಬರ್ನಲ್ಲಿ ಹೆಚ್ಚಿನ ಸಂದರ್ಶನಗಳು, ವೀಸಾ ವಿತರಣೆಗಳು ಆಗಬೇಕಿತ್ತು. ಆದರೆ ಆಗಸ್ಟ್ನಲ್ಲೇ ಎಲ್ಲ ನಿಗದಿತ ಕೋಟಾಗಳು ಮುಗಿದಿವೆ. ಇದರಿಂದಾಗಿ ಭಾರತೀಯ ವೃತ್ತಿಪರರ ಅರ್ಜಿಗಳು ಮತ್ತೆ ಬ್ಯಾಕ್ಲಾಗ್ನ ಸಾಲಿನಲ್ಲಿ ದೂರದಲ್ಲೇ ಉಳಿಯುವಂತಾಗಿದೆ. US State Department ಇತ್ತೀಚೆಗೆ ಪ್ರಕಟಿಸಿದ ಮಾಹಿತಿಯ ಪ್ರಕಾರ EB-3 ಮತ್ತು EW visa ವಿಭಾಗಗಳು 2025ರ ವಾರ್ಷಿಕ ಮಿತಿಗಳನ್ನು ತಲುಪಿವೆ. ಅಂದರೆ ಈ ವೀಸಾಗಳ ವಿತರಣೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಇದಕ್ಕೂ ಮೊದಲು EB-1 ಮತ್ತು EB-2 visa ವಿಭಾಗಗಳಲ್ಲೂ ಇದೇ ರೀತಿಯ ಪ್ರಕಟಣೆ ಹೊರಬಿದ್ದಿದ್ದು, ಅಕ್ಟೋಬರ್ 1ರಂದು ಹೊಸ ಕೋಟಾ ಲಭ್ಯವಾದ ನಂತರವಷ್ಟೇ ಈ ವೀಸಾಗಳ ವಿತರಣೆ ಮತ್ತೆ ಶುರುವಾಗಲಿದೆ. ಅಲ್ಲಿಯವರೆಗೂ ಅಮೆರಿಕದ ರಾಯಭಾರ ಕಚೇರಿ ಹಾಗೂ ಎಂಬೆಸಿಗಳು ಹೊಸದಾಗಿ EB-3, EW, EB-1 ಮತ್ತು EB-2 ವೀಸಾಗಳ ವಿತರಣೆ ಮಾಡುವುದಿಲ್ಲ.
EB-3, EW ವಿಭಾಗಗಳಲ್ಲಿ ಯಾರಿಗೆಲ್ಲ ಅವಕಾಶ? ಸೆಪ್ಟೆಂಬರ್ ಮುಗಿದ ಮೇಲೆಯೇ ಹೊಸ ಕೋಟಾ.
ಅಮೆರಿಕದ ಗ್ರೀನ್ ಕಾರ್ಡ್ ವ್ಯವಸ್ಥೆಯನ್ನ ವಿವಿಧ ಆದ್ಯತಾ ಗುಂಪುಗಳಾಗಿ ವಿಂಗಡಿಸಲಾಗಿದೆ. ನುರಿತ ಮತ್ತು ಕೌಶಲ್ಯರಹಿತ ಕಾರ್ಮಿಕರು, ವೃತ್ತಿಪರರು ಮತ್ತು ಹೂಡಿಕೆದಾರರಿಗೆ ಸಮಾನ ಅವಕಾಶಗಳನ್ನು ಒದಗಿಸುವ ಉದ್ದೇಶವನ್ನು ಹೊಂದಿದೆ. EB-3 ವಿಭಾಗವು ನುರಿತ ಕಾರ್ಮಿಕರು, ವೃತ್ತಿಪರರು ಮತ್ತು ಇತರೆ ಅರ್ಹ ಕಾರ್ಮಿಕರಾಗಿ ಮೀಸಲಿಡಲಾಗಿದೆ. ಅಮೆರಿಕದ ವೀಸಾ ಮತ್ತು ವಲಸೆ ಕಾನೂನಿನ ಪ್ರಕಾರ ಈ ವಿಭಾಗವು ಉದ್ಯೋಗ ಆಧಾರಿತ ವಲಸೆ ವೀಸಾಗಳಲ್ಲಿ ವರ್ಷಕ್ಕೆ 28.6% ಮೀಸಲಾತಿಯನ್ನ ಪಡೆಯುತ್ತವೆ. EB-1 ಮತ್ತು EB-2 ವಿಭಾಗಗಳಿಂದ ಬಳಕೆಯಾಗದೆ ಉಳಿದ ಯಾವುದೇ ವೀಸಾಗಳಿದ್ದರೆ ಅವುಗಳನ್ನು ಸಹ EB-3 ವಿಭಾಗಕ್ಕೆ ಸೇರಿಸಲಾಗುತ್ತೆ. ಇನ್ನು EB-3 ಅಡಿಯಲ್ಲಿ ಬರುವ ಉಪವಿಭಾಗ EW. ಈ ವೀಸಾ 2 ವರ್ಷಗಳಿಗಿಂತ ಕಡಿಮೆ ತರಬೇತಿ ಅಥವಾ ಅನುಭವದ ಅಗತ್ಯವಿರುವ ಉದ್ಯೋಗಿಗಳಿಗೆ ಮೀಸಲಿಡಲಾಗಿದೆ. ಈ ಉಪವಿಭಾಗಕ್ಕೆ ವಾರ್ಷಿಕ 10,000 ವೀಸಾಗಳ ಮಿತಿ ಇದೆ. ಈ ಎರಡೂ ವಿಭಾಗಗಳು ಹೆಚ್ಚು ಬೇಡಿಕೆ ಇರುವ ವೀಸಾ ವರ್ಗಗಳೇ ಆಗಿವೆ. ಹಾಗಾಗಿಯೇ ಇಲ್ಲಿ ಅರ್ಜಿಗಳ ಬ್ಯಾಕ್ಲಾಗ್ಗಳು ಕೂಡ ಹೆಚ್ಚಾಗಿಯೇ ಇದೆ. ಅದರಲ್ಲೂ ಭಾರತದಂತಹ ಹೆಚ್ಚಿನ ಉದ್ಯೋಗಿಗಳಿರುವ ದೇಶಗಳಿಗೆ ಇದು ಸಮಸ್ಯೆಯಾಗಿ ಪರಿಣಮಿಸಿದೆ. ಕೆಲಸಗಾರರು ಅಮೆರಿಕದಲ್ಲಿ ಉದ್ಯೋಗ ಮುಂದುವರಿಸಲು ಇದರ ಅವಶ್ಯಕತೆಯು ಹೆಚ್ಚಿದೆ. ಈ ವಿಭಾಗದಲ್ಲಿನ ವೀಸಾ ಪ್ರಕ್ರಿಯೆಯು ಸುಮಾರು 20ಕ್ಕೂ ಹೆಚ್ಚು ದಿನಗಳು ನಿಂತಿರುವುದು ವೃತ್ತಿಪರರ ಮೇಲೆ ಭಾರೀ ಪರಿಣಾಮ ಬೀರುತ್ತಿದೆ. EB-3 ಮತ್ತು EW ವಿಭಾಗಗಳಲ್ಲಿ ಭಾರತೀಯ ಅರ್ಜಿದಾರರಿಗೆ ತಮ್ಮ ಆದ್ಯತಾ ದಿನಾಂಕಗಳನ್ನು ಪಡೆಯಲು ಇನ್ನಷ್ಟು ವಿಳಂಬವಾಗಲಿದೆ. EB-3 ವಿಭಾಗವು ಮುಂದಿನ ವರ್ಷದ ಕೋಟಾ ಅಕ್ಟೋಬರ್ನಿಂದ ಶುರುವಾಗಲಿದೆ. ಇನ್ನು ವೀಸಾ ಅರ್ಜಿಯ ಆದ್ಯತೆ ದಿನಾಂಕಗಳು ಕಟ್ ಆಫ್ ದಿನಾಂಕದ ಒಳಗಿದ್ದರೂ ಸಹ ಅರ್ಜಿಯ ಪ್ರಕ್ರಿಯೆಯನ್ನು ನಡೆಸುವುದು ಸಾಧ್ಯವಿಲ್ಲ. ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ಗಾಗಿ ಕಾಯುವ ಜನರ ಪೈಕಿ ಭಾರತೀಯರ ಸಂಖ್ಯೆಯು ದೊಡ್ಡದಿದೆ. September 2025ರ Visa Bulletin ಭಾರತೀಯ ಅರ್ಜಿದಾರರ ಅಂತಿಮ ಆದ್ಯತೆ ದಿನಾಂಕಗಳಲ್ಲಿ ಯಾವುದೇ ಬದಲಾವಣೆಯನ್ನು ತೋರಿಸಿಲ್ಲ. ಇದು ಬ್ಯಾಕ್ಲಾಗ್ ಮತ್ತು ಸೀಮಿತ ವೀಸಾ ಲಭ್ಯತೆಯನ್ನ ಎತ್ತಿ ತೋರಿಸುತ್ತದೆ. EB-3 ಅರ್ಜಿದಾರರಿಗೆ ಪ್ರಕ್ರಿಯೆ ದಿನಾಂಕವು ಮೇ 22, 2013ರಂತೆ. ಅಂದರೆ ಈ ದಿನಾಂಕಕ್ಕಿಂತ ಮೊದಲು ಆದ್ಯತೆ ದಿನಾಂಕವನ್ನು ಹೊಂದಿರುವ ಅರ್ಜಿದಾರರು ಮಾತ್ರ ಮುಂದಕ್ಕೆ ಹೋಗಬಹುದು. ಅಂದರೆ ಸುಮಾರು 12 ವರ್ಷಗಳಿಂದ ಕಾಯ್ತಿರೋ ಅರ್ಜಿದಾರರಿಗೆ ಅಕ್ಟೋಬರ್ನಿಂದ ಪ್ರಕ್ರಿಯೆಗಳು ಶುರುವಾಗಲಿವೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.